ಶ್ರೀ ಕುವೆಂಪು ಪತ್ತಿನ ಸಹಕಾರ ಸಂಘದ 23ನೇ ಸಾಲಿನ ವಾರ್ಷಿಕ ಸರ್ವ ಸದಸ್ಯರ ಮಹಾಸಭೆಯನ್ನು ಶ್ರೀ ಗೋಪಿ ವೆಂಕಟೇಶ್ವರ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಸಾಕಷ್ಟು ಜನ ಸಹಕಾರಿ ಬಂಧುಗಳು ಸಕಾಲಕ್ಕೆ ಬಂದು ಈಗ ತಾನೇ ವಾರ್ಷಿಕ ಮಹಾಸಭೆ ಮುಕ್ತಾಯ ಮಾಡಿದ್ದೀವಿ. ಏನು ಈ ಮುಕ್ತಾಯ ಸಭೆಯಲ್ಲಿ ಸುಮಾರು 35 ಜನ SLC, PUC ಪ್ರತಿಭಾವಂತ ಮಕ್ಕಳಿಗೆ, ಸದಸ್ಯರ ಮಕ್ಕಳಿಗೆ ಧನ ಸಹಾಯದೊಂದಿಗೆ ಭಾಳ ಗೌರವಯುತವಾಗಿ ಸದಸ್ಯರ ಮಕ್ಕಳಿಗೆ ಸನ್ಮಾನವನ್ನು ಕೂಡ ಮಾಡಿ ಪ್ರೇರೇಪಣೆ ನೀಡಿದ್ದೀವಿ. ಜೊತೆಯಲ್ಲಿ ಈ ಬಾರಿ ಕುವೆಂಪು ಪತ್ತಿನ ಸಹಕಾರ ಸಂಘ ವಾರ್ಷಿಕ 32 ಲಕ್ಷ ಲಾಭಾಂಶವನ್ನು ಗಳಿಸಿದ್ದು, ಸುಮಾರು 4 ಕೋಟಿ ಈ ವರ್ಷದಲ್ಲಿ ವಸೂಲಾತಿ ಮಾಡಿದ್ದೀವಿ. ಜೊತೆಯಲ್ಲಿ ಮೊನ್ನೆ ನಡೆದಂಥ ವಿಶೇಷ ಮಹಾಸಭೆಯಲ್ಲಿ ನಿವೇಶನದ ಗುದ್ದಲಿ ಪೂಜೆಯನ್ನು ಕೂಡ 22 ವರ್ಷದಿಂದ ಕೆಲಸ ಆಗಿರಲಿಲ್ಲ, ಈಗ ಮಾಡಿದ್ದೀವಿ ಅದನ್ನು. ಜೊತೆಯಲ್ಲಿ ತಕ್ಷಣದಲ್ಲೇ ಅದರ ಪಕ್ಕದ ಒಂದು ನಿವೇಶನವನ್ನು ಕೂಡ ನಮ್ಮ ಹಿರಿಯ ಸಹಕಾರಿ ಬಂಧುಗಳಾದಂಥ ಕೇಶವಮೂರ್ತಿಯವರು, ನಾಗರಾಜು, ಹೇಮಂತ್ ಕುಮಾರು, ಸಾಕಷ್ಟು ಎಲ್ಲ ಮುಖಂಡರುಗಳು ಅದನ್ನು ನೀವು ಕೊಂಡ್ಕೊಳ್ಳಿ, ನಾವು ಸಹಕಾರ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಜೊತೆಯಲ್ಲಿ ವಿಶೇಷವಾಗಿ ಏನಪ್ಪ ಅಂದರೆ, ಹಾಲಿ ಆಡಳಿತ ಮಂಡಳಿಯ ಉಪಾಧ್ಯಕ್ಷರಾದಂಥ DS ನಾಗರಾಜರವರು, ಇನ್ನೊಬ್ಬ ಹಿರಿಯ ಸದಸ್ಯರಾದಂಥ ಕರ್ವರ್ದಯ್ಯನವರ ಸುಪುತ್ರರಾದಂಥ ನಟರಾಜರವರು, ಅವರ ಕುಟುಂಬದ ಪರವಾಗಿ 2 ಫ್ಲೋರು ಕಟ್ಟಡವನ್ನು ಸುಮಾರು ಒಂದು 45 ಲಕ್ಷ ರೂಪಾಯಿ ಖರ್ಚು ಮಾಡಿ ನಾವಿಬ್ಬರು ಕಟ್ಕೊಡ್ತೀವಿ ಅಂತ ಹೇಳಿ ಸಭೆಯಲ್ಲಿ ತಿಳಿಸಿದ್ದಾರೆ. ನಮ್ಮೆಲ್ಲ ಆಡಳಿತ ಮಂಡಳಿ ಅವ್ರಿಗೆ ಭಾಳ ವಿಶ್ವಾಸವಾಗಿ ಆಶೀರ್ವಾದ ಮಾಡಿರ್ತೀವಿ ಮತ್ತು ಖುಷಿ ಪಟ್ಟಿರ್ತೀವಿ. ಜೊತೆಯಲ್ಲಿ ಏನು ಇವತ್ತಿನ ದಿನ ಯಾವುದೇ ಒಂದು ಕುಳವಾರ ತಕ್ತೆಯಲ್ಲಿದ್ದರೂ ಕೂಡ ಅವ್ರಿಗೊಂದು ಸುಮಾರು 78 ಜನಕ್ಕೆ ನಾವು ಲೀಗಲ್ ನೋಟಿಸ್ ಕಳಿಸಿದ್ದೀವಿ. ಭಾಳ ವಿಶೇಷವಾಗಿ ಅಭಿವೃದ್ಧಿಯನ್ನು ಕಳೆದ ವರ್ಷಕ್ಕಿಂತ ಹೆಚ್ಚು ಸಾಧನೆಯನ್ನು ಆಡಳಿತ ಮಂಡಳಿ ಬ್ಯಾಂಕಿನ ಅಭಿವೃದ್ಧಿಗೆ ಶ್ರಮಿಸೈತೆ. ನನ್ನ ಹೆಸರು ಟಿ ವಾಸುದೇವಮೂರ್ತಿ, ಅಧ್ಯಕ್ಷರು ಶ್ರೀ ಕುವೆಂಪು ಪತ್ತಿನ ಸಹಕಾರ ಸಂಘ ಹಾಗೂ ಆಡಳಿತ ಮಂಡಳಿ.